ದೇಶದ ಕಾನೂನು ನಿರೂಪಣೆ ಹಾಗೂ ಹಕ್ಕು ಕರ್ತವ್ಯಗಳ ಮೂಲಕ ಸದಾ ಡಾಕ್ಟರ್ ಅಂಬೇಡ್ಕರ್ ಅವರು ಜನರ ಮನಸ್ಸಿನಲ್ಲಿ ಉಳಿಯುತ್ತಾರೆ. ಮಾಧ್ಯಮ ಅಕಾಡೆಮಿ ಕಚೇರಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಪರಿನಿಬ್ಬಣ ದಿನಾಚರಣೆ. ಬೆಂಗಳೂರು: ದೇಶದ ಸ್ವಾತಂತ್ರ್ಯ ನಂತರ ಜನರು ಬೇಕು ಬೇಡಿಕೆಗಳಿಗೆ ಸ್ಪಂದಿಸುವ ಮತ್ತು ಹಕ್ಕು ಕರ್ತವ್ಯಗಳನ್ನು ನಿರ್ಧಾರ ಮಾಡಲು ದೇಶಕ್ಕೆ ಬೇಕಾಗಿದ್ದ ಸಂವಿಧಾನ ರಚನೆಯ ಮೂಲಕ ಜನರ ಮನಸ್ಸಿನಲ್ಲಿ ಶಾಶ್ವತ ಉಳಿಯುತ್ತಾರೆಂದು ಕರ್ನಾಟಕ ಮಾಧ್ಯಮ ಅಕಾಡೆಮಿ ಸದಸ್ಯ, ಹಿರಿಯರ ಪತ್ರಕರ್ತ ಕೆ ನಿಂಗಜ್ಜ ಹೇಳಿದರು. ಅವರು ಬೆಂಗಳೂರಿನ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಕಚೇರಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರಿನಿರ್ವಾಣ ದಿನದ ನಿಮಿತ್ತ ಡಾಕ್ಟರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸಮಾಜ ಹಾಗೂ ಪ್ರಜಾಪ್ರಭುತ್ವದ ಆಶಯಗಳು ಈಡೇರಿಸುವ ಮೂಲಕ ಹಿರಿಯರು ಕಂಡ ಕನಸು ನನಸು ಮಾಡಬೇಕಿದೆ. ಅಂಬೇಡ್ಕರ್ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳಬೇಕಿದೆ. ಅವರ ಕೃತಿಗಳನ್ನು ಯುವ ಜನರಿಗೆ ತಲುಪಿಸಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷೆ ಆಯಿಷಾ ಖಾನಂ, ಮಾಧ್ಯಮ ಅಕಾಡೆಮಿ ದತ್ತಿ ಲೇಖನ ಸಮಿತಿ ಸದಸ್ಯರಾದ ವೆಂಕಟೇಶ್, ಜೆ ಅಬ್ಬಾಸ್ ಮುಲ್ಲಾ, ಶಂಕರ್ ನಾರಾಯಣ, ಕಾರ್ಯದರ್ಶಿ ಸಹನಾ, ಅಧೀಕ್ಷಕ ಮುನಿರಾಜು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಹಾಗೂ ವಿಶ್ವದ ಶ್ರೇಷ್ಠ ವಿದ್ವಾಂಸರಾಗಿರ್ತಕ್ಕಂತಹ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಒಂದು ಪರಿನಿರ್ವಾಣದ ದಿನವಾಗಿದೆ. ಅವರ ಪುಣ್ಯಸ್ಮರಣೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಇವತ್ತು ಬಂದಿದೆ. ಅದಕ್ಕಾಗಿ ನಾವೆಲ್ಲರೂ ಅವರ ಹಾದಿಯಲ್ಲಿ ನಡೆಯುವ ಮೂಲಕ ನಮ್ಮೆಲ್ಲರಿಗೂ ಈ ದೇಶದಲ್ಲಿರ್ತಕ್ಕಂತಹ ನೆಲ, ಜಲ, ಭಾಷೆ, ಜಾನುವಾರು, ಮನುಷ್ಯರಿಗೆ ಬೇಕಾಗ್ತಕ್ಕಂಥ ಕಾಯ್ದೆಗಳನ್ನು ಬಾಬಾ ಸಾಹೇಬ್ ಕೊಟ್ಟಿದ್ದಾರೆ. ಇಡೀ ದೇಶ, ಇಡೀ ವಿಶ್ವ ಅವ್ರನ್ನ ಸ್ಮರಣೆ ಮಾಡುತ್ತೆ. ಯಾಕಂದರೆ ಸಂವಿಧಾನ ರಚನೆ ಮಾಡೋ ಮೂಲಕ ದೇಶದ ಸ್ವಾತಂತ್ರ್ಯ ಹೋರಾಟ ಮಾಡೋದು ಒಂದು ಟೀಮ್ ಆದರೆ, ನಂತರ ಸ್ವಾತಂತ್ರ್ಯ ನಂತರ ದೇಶಕ್ಕೆ ಏನನ್ನ ಕಾನೂನು ಇರಬೇಕು, ಯಾವ ಆಡಳಿತ ಇರಬೇಕು ಅಂತಕ್ಕಂಥ ಒಂದು ಮಹತ್ವವಾದಂಥ ಘಟ್ಟವನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ಮಾಡಿದ್ದಾರೆ. ಇವತ್ತು ನಮ್ಮ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಕಚೇರಿಯಲ್ಲಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಆಯಿಷಾ ಖಾನಂ ಮೇಡಮ್ ಅವ್ರ ಹತ್ರ, ನಮ್ಮ ಸೀನಿಯರ್ ಆಗಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅವರು, ಕಾರ್ಯದರ್ಶಿಗಳ ಸಹನಾ ಮೇಡಮ್ ಅವರು, ಜೊತೆಗೆ ಎಲ್ಲ ನಮ್ಮ ಸದಸ್ಯರೆಲ್ಲರೂ ಕೂಡಿ ಇವತ್ತಿಲ್ಲಿ ಅವರ ಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ಅವರ ಮಾರ್ಗದಲ್ಲಿ ಅವರು ಕೊಟ್ಟಿರ್ತಕ್ಕಂತಹ ಸಂವಿಧಾನದ ಹಾದಿಯಲ್ಲಿ ನಾವು ನಡೆದು ಪ್ರಜಾಪ್ರಭುತ್ವ ಸಂವಿಧಾನವನ್ನು ಉಳಿಸೋದ್ರ ಜೊತೆಗೆ ಸಮಾಜದ ಕಂಡಿರ್ತಕ್ಕಂಥ ಕನಸನ್ನು ನಾವೆಲ್ಲರೂ ನನಸು ಮಾಡೋಣ ಅಂತ ಹೇಳ್ತೀನಿ. ನಮಸ್ಕಾರ.